ಅದು ಬೆಳಗಾವಿ ಜಿಲ್ಲೆಯ ಜನರ ಬಹುದಿನಗಳ ಕನಸು. ಅದಕ್ಕಾಗಿ ಸಾಕಷ್ಟು ಒತ್ತಡ ಕೂಡ ಇತ್ತು. ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಬಿಜೆಪಿಯಿಂದ ಬೇಡಿಕೆ ಈಡೇರಿಕೆ ಬಗ್ಗೆ ಆಶ್ವಾಸನೆ ಕೂಡ ನೀಡಲಾಗಿತ್ತು. ಇದೀಗ ಕೊನೆಗೂ ಆ ಕನಸು ನನಸಾಗಿದೆ. ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ. ಸಂಭ್ರಮ ಸಡಗರ ಮನೆ ಮಾಡಿದೆ. ಕಾಯುವಿಕೆ ಕೊನೆಗೂ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಅಂತ್ಯವಾಗಿದೆ. ಬಹುದಿನಗಳ ಕನಸು ನನಸಾಗಿದೆ. ಬೆಂಗಳೂರಿಗೆ ಬೆಳಗಾವಿಗೆ ಬಂತು ವಂದೇ ಭಾರತ್ ಎಕ್ಸ್ಪ್ರೆಸ್. ನನಸಾಯಿತು ಕುಂದಾನಗರಿಯ ಬಹುದಿನಗಳ ಕನಸು, ಬಹುದಿನಗಳ ನಿರೀಕ್ಷೆ. ಇವತ್ತಲ್ಲ ನಾಳೆ ಬೇಡಿಕೆ ಈಡೇರುತ್ತೆ ಅಂತ ಕಾದು ಕುಳಿತಿದ್ದವರಿಗೆ ಕೊನೆಗೂ ಫಲ ಸಿಕ್ಕಿದೆ. ಕಿತ್ತೂರು ಕರ್ನಾಟಕದ ಜೊತೆ ಬೆಂಗಳೂರನ್ನ ಬೆಸೆಯುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು ಸಂಚಾರ ಆರಂಭ ಆಗಿದೆ. ಪ್ರಧಾನಿ ಮೋದಿ ನಿನ್ನೆ ಬೆಳಗ್ಗೆ ಮೆಜೆಸ್ಟಿಕ್ನ ಸಂಗೊಳ್ಳಿ ರಾಯಣ್ಣ ನಿಲ್ದಾಣದಿಂದ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲಿಗೆ ಚಾಲನೆ ನೀಡಿದ್ರು. ಅಲ್ಲಿಂದ ಹೊರಟ ರೈಲು ಎಂಟು ಮೂವತ್ತಕ್ಕೆ ಬೆಳಗಾವಿ ನಿಲ್ದಾಣಕ್ಕೆ ಬರ್ತಾ ಇದ್ದಂತೆ ಜನರ ಸಂಭ್ರಮ ಮುಗಿಲು ಮುಟ್ಟಿತು. ರೈಲಿನೊಳಗಿನ ಅಂದ ಚಂದ, ಸರಿದಾಡುವ ಕುರ್ಚಿಗಳು, ಲೈಟಿಂಗ್ಸ್, ಎಸಿ ಎಲ್ಲವನ್ನ ನೋಡಿ ಜನ ಬೆರಗಾದ್ರು. ಬೆಳಗಾವಿ ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆಗಳಿಂದ ಬಿಜೆಪಿ ಮುಖಂಡರು, ಕಾರ್ಯಕರ್ತರ ದಂಡೆ ಬೆಳಗಾವಿಗೆ ಆಗಮಿಸಿತು. ಉದ್ಯಮಿಗಳು, ಸ್ಥಳೀಯರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವಂದೇ ಭಾರತ್ ರೈಲನ್ನ ಸ್ವಾಗತಿಸಿದ್ರು. ಇದಕ್ಕೂ ಮುನ್ನ ನಡೆದ ಕಾರ್ಯಕ್ರಮದಲ್ಲಿ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಬೆಳಗಾವಿಗೆ ವಂದೇ ಭಾರತ್ ತರುವ ಜವಾಬ್ದಾರಿ ನನ್ನದು ಅಂತ ಹೇಳಿದ್ದೆ. ಈಗ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇನೆ. ಬೆಳಗಾವಿ ನಿಲ್ದಾಣಕ್ಕೆ ರಾಣಿ ಚೆನ್ನಮ್ಮ ಹೆಸರಿಡುವ ಬೇಡಿಕೆಯು ಶೀಘ್ರವೇ ಈಡೇರಲಿದೆ ಎಂದರು.
ಎಲ್ಲರಿಗೂ ಅಶೂರೆನ್ಸ್ ಕೊಟ್ಟಿದ್ದೆ. ನಾನು ಎಲ್ಲ ರೀತಿ ಶತ ಪ್ರಯತ್ನ ಮಾಡಿ ಎಲ್ಲರ ಸಹಕಾರದೊಂದಿಗೆ ಈ ವಂದೇ ಭಾರತ ಟ್ರೈನನ್ನು ತೊಗೊಂಬರುವಂಥ ಜವಾಬ್ದಾರಿ ನನ್ನಂತ ಅವತ್ತು ಹೇಳ್ತಿದ್ದೆ. ಅದು ಇವತ್ತು ಈಡೇರಿದಲ್ಲ, ಅದು ನನಗೆ ಖುಷಿ ತಂದದ್ದು.
ವಂದೇ ಭಾರತ್ ರೈಲು ನಿತ್ಯ ಬೆಳಗಾವಿಯಿಂದ ಬೆಳಗ್ಗೆ ಐದು ಇಪ್ಪತ್ತಕ್ಕೆ ಹೊರಟು ಮಧ್ಯಾಹ್ನ ಒಂದು ಐವತ್ತಕ್ಕೆ ತಲುಪಲಿದೆ ಬೆಂಗಳೂರು. ಇನ್ನು ಬೆಂಗಳೂರಿನಿಂದ ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಹೊರಟು ರಾತ್ರಿ ಹತ್ತು ನಲವತ್ತಕ್ಕೆ ಬೆಳಗಾವಿಯನ್ನ ತಲುಪಲಿದೆ. ಬುಧವಾರ ಹೊರತುಪಡಿಸಿದಂತೆ ವಾರದ ಆರು ದಿನಗಳು ಸಂಚಾರ ನಡೆಸಲಿದೆ. ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.